ಯಾವ್ರಿಂದ ಬರ್ತೀರಿ?
ನಾವು ಬದಾಮಿ ತಾಲೂಕು ಉಗುಲ್ವಾಡದಿಂದ ಬರ್ತೀವಿ ರೀ.
ಉಗ್ಲವಾಡದಿಂದ ಬರ್ತೀರಿ.
ಹಾಂ ರೀ.
ಬರಾಕತ್ತ ಎರಡು ದಿವಸ ಆಯ್ತು ರೀ?
ಇಲ್ಲಿ ಬರಕತ್ತು ಒಂದು ವರ್ಷ ಆತು ರೀ ನಾವು ಇಲ್ಲಿ.
ಬರಾಕತ್ತ ಒಂದು ವರ್ಷ ಆಯ್ತು.
ಹಾಂ ರೀ.
ಯಾತ್ರ ಸಂಬಂಧ ಬರ್ತೀರಿ?
ನಾವು ಮೊದ್ಲೇಕ ಹಂಗೆ ಅಲಾಬಕ್ಕೆ ಹಂಗೆ ಬಂದಿದ್ದು ರೀ ಇಲ್ಲಿಗೆ ಮೊಹರಮ್ಮಕ್ಕೆ.
ಹಾಂ. ಮದುವೆ ಐತ?
ಹಾಂ, ಮದುವೆ ಒಂದು ವರ್ಷ ಆಗ ಎರಡು ತಿಂಗ್ಳು ಆಗಿತ್ತು ರೀ ಮದುವೆ ಆಗಿ.
ಹ್ಞೂ.
ಇಲ್ಲಿ ಬಂದಾಗ ಉಡಿ ತುಂಬ್ತಾರ ಅಂತ ಒಂದು ಇದನ್ನು ಮಾಡಿದ್ರು.
ಹ್ಞೂ.
ಅದಾದಮೇಲೆ ನಾವು ಇಲ್ಲಿ ಬಂದು ಉಡಿ ತುಂಬಿಸಿದ್ರು ಅವತ್ತು.
ಹಾಂ.
ಆ ಒಂದು ತಿಂಗಳಾಗಿತ್ತು, ನಮ್ಮ ವೈಫ್ ಪ್ರೆಗ್ನೆಂಟ್ ಆದ್ರು.
ಪ್ರೆಗ್ನೆಂಟ್ ಆಗಿ.
ಹಾಂ ರೀ.
ಹ್ಞೂ.
ಅದಾದಮೇಲೆ ಈಗ ಒಂಬತ್ತು ತಿಂಗಳು ಇದು ಮುಗೀತು ಮುಗೀತು ರೀ ಈಗ.
ಹ್ಞೂ. ಹಾಂ.
ಒಂದು ವರ್ಷ ಇನ್ನೂ ಆಗಿಲ್ಲ ಮದುವೆ ಆಗಿ.
ಹ್ಞೂ.
ಅದೆಲ್ಲ ನಮ್ಗೆ ಅದು ಒಂದೇ ಅಲ್ಲ, ಇನ್ನೂ ಬೇರೆ ಕಾರಣ ಇದೂ ಇದ್ದವು ರೀ ನಮ್ಮ ತೊಂದರೆಗಳು.
ಹ್ಞೂ. ಹ್ಞೂ.
ಇಲ್ಲಿಗೆ ಬಂದಮೇಲೆ ಅವೆಲ್ಲ ಕ್ಲಿಯರ್ ಆದವು.
ಒಂದ ತೊಂದರೆಗಳಿಲ್ಲ ಎಲ್ಲದರಿಂದ.
ಹಾಂ ರೀ, ಎಲ್ಲ ಇದರಿಂದನೂ ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಕ್ಲಿಯರ್ ಆಗೈತೆ.
ಹ್ಞೂ ಹ್ಞೂ.
ಒಂದು ಹೊಲದ್ದು ಒಂದು ತೊಂದರೆ ಇತ್ತು ರೀ, ಅದು ಕ್ಲಿಯರ್ ಆಗೈತೆ.
ಹಾಂ. ಅದು ಕ್ಲಿಯರ್ ಐತಿ.
ಹಾಂ ರೀ. ಆಮೇಲೆ ನಮ್ಮ ಅಣ್ಣಾರಿಂದ ಸ್ವಲ್ಪ ಕಾಲಿಂದ ಒಂದು ಪ್ರಾಬ್ಲಮ್ ಇತ್ತು, ಅದು ಕ್ಲಿಯರ್ ಆಗೈತೆ.
ಹಾಂ. ಹ್ಞೂ.
ಈಗೆಲ್ಲ ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಕ್ಲಿಯರ್ ಇದೆ.
ಹ್ಞೂ. ಈಗೇನು ರೊಕ್ಕ ತಗೋತಾರೇನು?
ಏನು ರೊಕ್ಕ ಇಲ್ಲ, ಏನಿಲ್ಲ ರೀ.
ಹ್ಞೂ.
ಅಲ್ಲೇನೂ ರೊಕ್ಕ ಇಲ್ಲ, ಒಂದು ರೂಪಾಯಿನೂ ಏನು ತೊಗೊಳಂಗಿಲ್ಲ ರೀ. ಬಂದು ಏನು ಜಾತಿ ಭೇದ ಅನ್ನಕ್ಕೆ ಏನು ಎಲ್ಲ ಒಂದೇ ಒಂದೇ ಥರನೇ ಇದೈತ್ರಿ ಇಲ್ಲಿ.
ಜಾತಿ ಭೇದ? ಹ್ಞೂ.
ಅದರಿಂದ ಏನು ಎಲ್ಲ ಎಲ್ಲ ಊಟದ ವ್ಯವಸ್ಥೆ ಐತೆ.
ಹ್ಞೂ.
ಎಲ್ಲ ಏನು ಬೇರೆ ಒಂದು ರೂಪಾಯಿನೂ ಎಲ್ಲಿಯೂ ತೊಗೊಳಂಗಿಲ್ಲ ರೀ.
ಹ್ಞೂ ಹ್ಞೂ. ಆಯ್ತು, ಚಲೋ ಐತಲ್ಲ?
ಹಾಂ, ಎಲ್ಲ ನಮಗೆಲ್ಲ ಚಲೋ ಆಗೈತೆ ಇಲ್ಲಿ ಬಂದ ಮೇಲೆ. ಒಂದು ಒಂದು ವರ್ಷ ಆತು ನಾವು ಇಲ್ಲಿ ಬರಾಕತ್ತ.
ಆಯ್ತು.
ಹಾಂ.